ಎರಡನೇ ದಿನದ ವಿಧಾನಸಭೆಯ ಜಂಟಿ ಅಧಿವೇಶನದಲ್ಲಿ ಸಿಎಂ ಮಾತಾಡ್ತಾ ಇದ್ದಾರೆ, ಬನ್ನಿ ನೋಡೋಣ.
ಆಯ್ತು.
ಮಾನ್ಯ ಸುರೇಶ್ ಕುಮಾರ್ ಅವರು ಹಿರಿಯ ಸದಸ್ಯರು, ಅವರು ಮಾತನಾಡೋಕ್ಕೆ ನಮ್ದೇನು ತಕರಾರಿಲ್ಲ. ಮಾತನಾಡಲಿ, ಸಂವಿಧಾನ ಓದಿ ಹೇಳಲಿ, ಅದ್ರ ಬಗ್ಗೆ ತಕರಾರಿಲ್ಲ. ಬಟ್ ಅದು ಬೈರತಿ ಸುರೇಶ್ ಅವರಿಗೆ ಹೇಳಿದಂಥ ಮಾತುಗಳಿದೆಯಲ್ಲ, ನೀವು ಒಂಬತ್ತು ತಿಂಗಳಿಗೆ ಹುಟ್ಟಿದ್ದೀರಿ, ಏಳು ತಿಂಗಳಿಗೆ ಹುಟ್ಟಿದ್ದೀರಿ, ಅದು
ಆಯ್ತು.
ಆ ಎಲ್ಲ ಎಲ್ಲ ಏಳು ಏಳು ತಿಂಗಳಿಗೆ ಹುಟ್ಟಿರೋದು ಅನ್ನೋದು ಇದೆಯಲ್ಲ.
ಅರಗ ಜ್ಞಾನೇಂದ್ರ ಅವರೇ, ಎಂತ ಕೆಲಸ ಸುಮ್ಮನೆ. ಆಯ್ತು.
ಏ ಕೂತ್ಕೊಳ್ಳಿ, ಸುಮ್ಮನೆ ಅವೆಲ್ಲ ಹೇಳ್ತಕ್ಕಂಥದ್ದು ಸರಿ ಇಲ್ಲ.
ಟೀಕ್.
ಅದು ಕಡತಿನ ತೆಗೆದಾಕಿ, ಅದನ್ನು ಕಡತಿನ ತೆಗೆದಾಕಿ ಅವರು ಈಗ ಹೇಳಿದ್ದಾರೆ, ವಾಪಸ್ ತಗೋತೀನಿ ಅಂತ ಹೇಳಿದ್ದಾರೆ, ಸಾಕು, ಅಷ್ಟಕ್ಕೆ ನಿಲ್ಸೋಣ, ಮುಂದೆ ಹೋಗಿ.
ಓಕೆ. ಓಕೆ, ಅದನ್ನು ಕರೆದು ತೆಗ್ತಾ ಸರ್.
ಆ, ಮಾನ್ಯ ಸಭಾಧ್ಯಕ್ಷರೇ, ಕಾನೂನು ಸಚಿವರು ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀನ ನೀವು ಉಲ್ಲೇಖ ಮಾಡಿದ್ದೀರ. ಅದರಲ್ಲಿ ಹೀಗೆ ಹೇಳುತ್ತೆ, there shall be a council of ministers with the chief minister at the head to aid and advise the governor in the exercise of his functions, except in so far as he is by or under this constitution required to exercise his functions or any of them in his discretion. ಇದು ಒಂದು ಪದ ವಿಶೇಷವಾಗಿದೆ. ನೆಕ್ಸ್ಟ್ ಹೇಳ್ತಾರೆ, if any question arises.
ಅದಲ್ಲ, ಸ್ವಲ್ಪ ಒಂದ್ ನಿಮಿಷ ದಯವಿಟ್ಟು ಮುಂದಕ್ಕೆ ಓದಿ. ಡಿಸ್ಕ್ರಿಷನ್ ಆಸ್ ಪ್ರೊವೈಡೆಡ್ ಫುಲ್ ಓದಿ.
ಓದ್ತಾ ಇದ್ದೀನಿ, ಓದ್ತಾ ಇದ್ದೀನಿ ಪುಟ್ಟಣ್ಣವ್ರೆ, ನಾನು ಪೂರ್ತಿ ಸತ್ಯದಲ್ಲಿ ನಂಬಿಕೆ ಇರೋನು, ಅರ್ಧ ಸತ್ಯದಲ್ಲಿ ನಂಬಿಕೆ ಇರೋನಲ್ಲ, ಪೂರ್ತಿ ಓದ್ತೀನಿ.
ಡಿಸ್ಕ್ರಿಷನ್ ಅಂದ್ರೆ ಅವರು ಸಂಪೂರ್ಣ ವಿವೇಚನೆಗಿಲ್ಲ. ನುಂಗ್ಕೊಳ್ಳಲ್ಲ ನಾವು. ಪೂರ್ಣವಾಗಿ ಓದಿ, ಪೂರ್ಣವಾಗಿ ಓದಿ ಆರ್ಟಿಕಲ್. ಪೂರ್ತಿ ಓದ್ತೀವಿ.
If any question arises whether any matter is or is not a matter as respects which the governor is by or under this constitution required to act in his discretion, the decision of the governor in his discretion shall be final ಅಂತ ಇದೆ.